ಏಯ್, ಸಕ್ಕತ್ತಾಗಿದೆ.
ಸೂಪರ್ ಆಗಿದೆ.
ಲವ್ ಒಂದ್
ಇದು ಬಂದು ಡಿನ್ನರ್ ಸೆಟ್, ತುಂಬಾ ಉಪಯೋಗವಾಗುತ್ತೆ ನಮಗೆ.
ಇವನು ಪಾಪ ಎಲ್ಲ ಗಿಫ್ಟ್ಸ್ ಅಲ್ಲಿ ಯಾರು ಕಾರು
ಆಟ ಸಾಮಾನು ಇರುತ್ತೆ ಅಂತ ಅನ್ಕೊಂಡಿದ್ದ, ತಗೋಬೇಕು ಅಂತ ಅನ್ಕೋತಾ ಇದ್ದೆ. ಯೂಸ್ಫುಲ್ ಗಿಫ್ಟ್ ಅನಿಸ್ತಾ ಇದೆ. ಪ್ಯಾಕೆಟ್ ನೋಡಿದ್ರೆ
ಕ್ಲಾಕ್ ತಗೋಬೇಕು ಅಂತ ಕ್ಲಾಕ್ ಶಾಪ್ಗೆ ಹೋಗಿ ಯಾರಾದ್ರೂ ಗಿಫ್ಟ್ ಕೊಡ್ತಾರೆ ನೋಡೋಣ, ಆಮೇಲೆ ಮದುವೆ ಆದ್ಮೇಲೆ ತಗೋಣ ಅಂತ ವಾಪಸ್ ಬಂದಿದ್ದೆ.
ಇಲ್ಲಿವರೆಗೂ ಒಂದು 4-5 ಫ್ರೇಮ್ ಆಯ್ತಲ್ಲ ರಾಧಾಕೃಷ್ಣ. ನಾವಿರೋ ಮನೆ ಎಲ್ಲಾ ಮನೆಯಲ್ಲೂ ಒಂದೊಂದು ರಾಧಾಕೃಷ್ಣ ಫೋಟೋ ಹಾಕ್ಬೋದು, ಅಷ್ಟು ಫೋಟೋ ಬಂದಿದೆ. ಇವತ್ತು ನಮ್ಮ ಮದ್ವೆಗೆ ಬಂದಿರೋ ಗಿಫ್ಟ್ಸ್ ಓಪನ್ ಮಾಡಿ ಏನಿದೆ ಅಂತ ತೋರಿಸ್ತಾ ಇದ್ದೀವಿ, ಬನ್ನಿ ನೋಡೋಣ.
ನೋಡ್ತಾ ಇದೀವಿ. ಫಸ್ಟ್ ಗಿಫ್ಟ್ಸ್
ಇದು VVC friends ಕೊಟ್ಟಿರೋದು, ವಿದ್ಯಾವರ್ಧಕ ಕಾಲೇಜ್ ಅವರು, ಸಿವಿಲ್ ಡಿಪಾರ್ಟ್ಮೆಂಟ್.
ನಮ್ಮ ಸಿವಿಲ್ ಬಾಯ್ಸ್ ಕೊಟ್ಟಿರೋದು.
ಏನೋ ಬೆಳ್ಳಿ item, Kamakshi Deepa,
Thank you so much boys and girls, ಯಾರ್ಯಾರು ಕೊಟ್ಟಿದ್ರೆ ಅವ್ರಿಗೆಲ್ಲ ತುಂಬ thanks.
ಅಲ್ಲೇ ಇದೆ ನೋಡಿ.
ತುಂಬ ಚೆನ್ನಾಗಿದೆ, ಅಂದರೆ ಯೂಸ್ಫುಲ್ ಗಿಫ್ಟ್ ಇದೆಲ್ಲ.
ತುಂಬ ಚೆನ್ನಾಗಿದೆ,
ನಾವು ಹೊಸ ಮನೆ ಮಾಡಿರೋದ್ರಿಂದ ಯೂಸ್ ಮಾಡ್ತೀವಿ, ಹೆಲ್ಪ್ ಆಗುತ್ತೆ ಯೂಸ್ ಮಾಡೋಕ್ಕೆ.
ಕ್ಯೂಟ್ ಆಗಿದೆ.
ನೆಕ್ಸ್ಟು ಅದೇನದು,
ಆ್ಯಂಡ್ ಚಂದ್ರ ಫ್ರೆಂಡ್ಸ್ ಬಿಡು. ಆ್ಯಂಡ್ ಇದು Yathindra Prasad N Mysuru VVCE ಇವನು ಸೀನಿಯರ್ ಕೊಟ್ಟಿರೋದು.
ಇದು ನಮ್ಮ ಸೀನಿಯರ್ ಕೊಟ್ಟಿರೋದು, ಮೆಕ್ಯಾನಿಕಲ್ ಸೀನಿಯರ್ ಯತೀಂದ್ರ ಅಂತ. Let's open this.
ಏನಿದೆ ನೋಡೋಣ.
ಏನಿರ್ಬೋದು?
ಫೋಟೋ ಫ್ರೇಮ್ ಇರುತ್ತೆ,
ಫೋಟೋ ಫ್ರೇಮ್
ಫೋಟೋ ಫ್ರೇಮ್ ಇರುತ್ತೆ, ಫೋಟೋ ಇರಲ್ಲ.
ಫೋಟೋ ಇರಲ್ಲ, ನೀವು ಹಾಕೋಬೇಕು ಯಾವ್ದು ಬೇಕದು.
ಅಲ್ವಾ? ಹಂಗೆ ಕೊಟ್ಟರು ನಡೆಯುತ್ತದೆ, ಇಲ್ಲಾಂದ್ರೆ ಅವ್ರಿಗೆ ಇಷ್ಟ ಇರೋ ಫೋಟೋನ ಕೊಟ್ಟಿರ್ತಾರೆ.
ಹ್ಞೂ
ಅವ್ರ ಫೋಟೋ ಹಾಕೊಂಬಂದು ಕೊಟ್ಬಿಟ್ರ ಅವ್ರಿಗೆ ಇಷ್ಟ ಇರೋ ಫೋಟೋ ಅವ್ರದ್ದೇ ತಾನೆ.
ಸರಿತಾ?
ಓಹೋ ಸೂಪರ್
ಪಾಪ ಕಾಲೇಜೆಲ್ಲ ಮಾಡಿ. ಓ, ಸಚಿನ್ ರಾಜೇಗೌಡ, ಗಗನ ಯೋಗೇಶ್ ಅಂತ ಹಾಕ್ತಾರೆ ಕಣ
ಏಯ್, ಸಕ್ಕತ್ತಾಗಿದೆ.
ಸೂಪರ್ ಆಗಿದೆ.
ಲವ್, ಒಂದೇ ಶಾರ್ಟ್ ಅಲ್ಲಿ ಎರಡು ಬ್ಲರ್ರು
ಬ್ರೋ. ಒಂದು ಆ ಶಾರ್ಟ್ನ
ಬ್ಲರ್ ಆಗೋಯ್ತು.
ಸಖತ್ತಾಗೈತೆ ಗುರು.
ಕ್ಯಾಪ್ಚರ್ ಮಾಡ್ಕೊತಾರಲ್ಲ ಬ್ರೋ, ಈ ಕಡೆ ಬಾವಸು.
ಇಲ್ಲಿ ಇದ್ರಲ್ಲಿ ನೀನ್ ಕಾಣಿಸ್ತಾ ಇದೀಯ, ನಾನ್ ಬ್ಲರ್.
ಏನಾಗಲ್ಲ ಬಿಡು, ಬಾರ ಬಾರ.
ಇದ್ರಲ್ಲಿ ನಾನ್ ಕಾಣಿಸ್ತಾ ಇದೀನಿ, ನೀನ್ ಬ್ಲರ್ರು.
ಈ ತರ ಫೋಟೋ ಇದೆಯಾ?
ಈ ಫೋಟೋ ನಾವು ಹಾಕಿಲ್ಲ ಆಕ್ಚುಲಿ, ರೀಲಲ್ಲಿ
ಅಂದ್ರೆ
ರೀಲಲ್ಲಿ ಹಾಕಿರೋದು.
ಹಾಕಿರೋದು.
ಎರಡು ಕಾಣಿಸ್ತಿರೋ ಫೋಟೋ ಇರೋದು ಇದು. ಅವ್ರು ರೀಲ್ ಹಾಕಿರೋದು.
ನಮ್ಮ ಅಪ್ಪನ ಹೆಸರು ಬರ್ದಿದ್ದಾರೆ ಎರಡು, ಸಚಿನ್ ರಾಜೇಗೌಡ, ಗಗನ Yogesh.
Yogesh,
ತುಂಬಾ ಚೆನ್ನಾಗಿದೆ,
ಚೆನ್ನಾಗೈತಲ್ಲ,
ಚೆನ್ನಾಗಿದೆ ಅಲ್ವಾ?
ತುಂಬಾ
ಸಾಕಾಗಿದೆ.
thank you, thank you bro.
ಚೆನ್ನಾಗಿ ತಲೆ ಓಡಿಸಿ ಮಾಡಿಸಿದ್ದಾರೆ.
ವೆರಿ ಥಾಟ್ಫುಲ್ ಗಿಫ್ಟ್.
Thank you bro, thank you,
ಇದು ರೀಲಲ್ಲಿ ಇದಾಗುತ್ತಲ್ಲ, ಬ್ಲರ್ ಆಗುತ್ತಲ್ಲ, ಆ ಪೋರ್ಷನ್ ತೆಗ್ಸಿ ಮಾಡ್ಸಿರೋದು.
ಆ ಶಾರ್ಟ್ ಅವರು ಇದು ರೀಲಲ್ಲಿ ಗುರು, ಸ್ಕ್ರೀನ್ ಶಾಟ್ ಇಷ್ಟು ಕ್ಲಾರಿಟಿ ಬಂದೈತಿಲ್ಲ.
ಸ್ಕ್ರೀನ್ ಶಾಟ್ ತಗೊಂಡು ಮಾಡಿಸಿರೋದು. ಈ ತುಂಬ ಎಫರ್ಟ್ಸ್ ಹಾಕಿದ್ದಾರೆ.
Very happy, very happy for this. Thank you Yatindra bro.
ಸಖತ್ತಾಗಿದೆ,
thank you so much.
ಚೆನ್ನಾಗಿದೆ.
ಯಾರ್ಯಾರು ಕೊಟ್ಟಿರೋದು ಅಂತ ಗೊತ್ತಿಲ್ಲ, ಫ್ರಮ್ VVC boys ಅಂತ ಇದೆ.
VVC ನಮ್ಮ ಹಾಸ್ಟೆಲ್ ಬಾಯ್ಸ್ ಕೊಟ್ಟಿರೋದು. ನಾನು ಹಾಸ್ಟೆಲ್ ಇದ್ದೆ 2-3 ವರ್ಷ. ನಮ್ಮ VVC mechanical ಅವರೆಲ್ಲ ಕೊಟ್ಟಿರೋದು ಸೇರಿಸಿ.
ಏನಿದೆ ನೋಡೋಣ
ಪಾಪ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ ಮದುವೆಗೆ ಕರೆದಿದ್ದಕ್ಕೆ. Very happy.
ಅನಿಸ್ತಾ ಇದೆ.
ಇನ್ನೊಂದ್ಸತಿ ಹೇಳು.
ಯಾವ್ದಾರ ದೇವ್ರ ಫೋಟೋ ಇರ್ಬೋದು, ಫೋಟೋ ಫ್ರೇಮ್ ತರ, ಗೊತ್ತಿಲ್ಲ.
ಏನು ಹಿಂಗೆ ಪ್ಯಾಕ್ ಮಾಡ್ತಾರೆ?
ಅದೇ ಬಾಕ್ಸ್ ಇದೆ ಅದು.
ಬಾಕ್ಸ್ ಇದೆ ಒಳಗಡೆ.
ಇಲ್ಲ,
I think it's a clock.
ಹಾ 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 ಹಾ, ಕ್ಲಾಕ್ ಅಲ್ಲ, photo frame.
ಕ್ಲಾಕ್ ಇಷ್ಟೊಂದು ಸಣ್ಣಕ್ಕಿರಲ್ಲ,
Radhakrishna betting ಹಾಕಿ ಯಾರು
Radhakrishna
ನಾನು ಅದೇ ಅಂತ ಅನ್ಕೊಂಡಿದ್ದೀನಿ.
ರಾಧಾಕೃಷ್ಣ ಯಾರು
ಇಲ್ಲಿ ಗಿಫ್ಟ್ ಯಾವುದು ಅಂತ ಬಿಡ್ಡಿಂಗ್ ನಡೀತಿದೆ, ಬೆಟ್ಟಿಂಗು.
ಬೆಟ್ಟಿಂಗ್ ಹಾಕಿ.
ರಾಧಾಕೃಷ್ಣ Radhakrishna RG.
I bet for Radhakrishna. RK.
ಬಾಕ್ಸ್ ಏನೋ ತೆಗಿಯಕ್ಕಾಗಲ್ಲ.
ಬಾಕ್ಸ್ ತೆಗಿಯಕ್ಕಾಗಲ್ಲ.
ಟೇಪ್ ಇದೆ, ಟೇಪ್. ಈ ಲೈಟಿಂಗ್ ಎಲ್ಲ ರಾಧಾಕೃಷ್ಣನೇ.
ಇದೆ ಇದೆ. Your guess is right.
Yes,
It's Radhakrishna.
wow,
Light ಎಲ್ಲ ಇದೆ ಅನ್ಸುತ್ತಲ್ವಾ?
ಲೈಟ್ ಎಲ್ಲ ಇಲ್ಲ, ಕ್ರಿಸ್ಟಲ್ ಲೈಟ್ ಅಲ್ಲಿ
ಏ, ಇಲ್ಲಿದೆಯಲ್ಲ, ಏನಿದು ಕ್ರಿಸ್ಟಲ್ಲ?
ಏ
ಕ್ರಿಸ್ಟಲ್ಗಳದು.
crystal work.
ಹಿಂಗೆ ನಾನು ಎಲ್ಲ ದುಡ್ಡು ಕೊಡಿ, ನಾನು ದುಡ್ಡು ಹಾಕಿ ದುಡ್ಡು ಕೊಡಿ ಫಸ್ಟ್.
ನಾನು ಹೇಳಿದ್ದು.
ರಾಧಾಕೃಷ್ಣ,
ಲೋ, ಕ್ಲಾಕ್ ಅಂದಿದ್ ನೀನು.
ರಾಧಾಕೃಷ್ಣ. ನಮ್ಮ ಬಾಯ್ಸ್ ಎಲ್ಲ ನಾವು ರಾಧಾಕೃಷ್ಣನ್ ಥರ ಇರಲಿ ಅಂತ ಹರ್ಸ್ಬಿಟ್ಟು ಕೊಟ್ಟವ್ರೆ. Thank you boys,
Thank you, thank you so much. ಚೆನ್ನಾಗಿದೆ.
ಇಷ್ಟ ಆಯ್ತು.
ರಾಧಾ ರುಕ್ಮಿಣಿ ಥರ ಇರು.
ಅದ ರುಕ್ಮಿಣಿ ಥರ ಇರಿ.
ಇದು ಬಂದು ನನ್ನ ತಂಗಿ ಫ್ರೆಂಡ್ಸ್ ಕೊಟ್ಟಿರೋದು.
ರಾಧಾ ರುಕ್ಮಿಣಿ
ನೋಡೋಣ ಏನಿದೆ ಅಂತ.
ನಿಮ್ಮ ತಂಗಿ ಫ್ರೆಂಡ್ಸ್ಗೆ
ಚಂದು ಫ್ರೆಂಡ್ಸ್ NI ಅವ್ರು ಕೊಟ್ಟಿರೋದು.
NI college ಅವ್ರು.
Chandu friend Chandu ಕರ್ಕೊಂಡ್ಬಿಟ್ಟು ಅವ್ರ ಫ್ರೆಂಡ್ಸ್ ನನಗೆ ಪರಿಚಯ ಮಾಡಿಸ್ತಾರೆ. ನಾನು ಯಾರು ಇವರು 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 ಇವರು
ಹೂ, ಚಂದು ಫ್ರೆಂಡ್ ಯಾರೊಬ್ಬ ಬಂದ್ಬಿಟ್ಟು, ಬ್ರೋ ಸಖತ್ತ ಮಾಡ್ರಿ ಡ್ಯಾನ್ಸು, ನಾನು ಯೂಟ್ಯೂಬಲ್ಲೇ ನೋಡ್ತಾ ಇರ್ತೀನಿ,
ಅದೆಲ್ಲ ನೋಡ್ತಾರೆ ಕಣವರು.
ಎಲ್ಲರೂ ನಮ್ಮ ಫ್ಯಾನ್ಸು. ಆಮೇಲೆ ಯಾರು ನನ್ನ ಕಸಿನ್ ಒಬ್ಳು GSSS ಅಲ್ಲಿ ವರ್ಕ್ ಮಾಡ್ತಿದ್ದಾಳೆ. ಅವಳು ಬಂದ್ಬಿಟ್ಟು, ಅಕ್ಕ ನಮ್ಮ ಕಾಲೇಜಲ್ಲೆಲ್ಲ ನಿಮ್ಗೆ ಫ್ಯಾನ್ಸ್ ಇದ್ದಾರೆ, ನಿಮ್ಮ ಮದ್ವೆಗೆ ಹೋಗ್ತಿದ್ದಾರೆ, ಓ ಅವ್ರ ಮದ್ವೆಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು.
ನನಗೆ ಗೊತ್ತು ನೀವು ಯಾರು ಅಂತ, ನಿಮಗೆ ಗೊತ್ತಿಲ್ಲ ಅಷ್ಟೇ ನಾನು ಅಂತ ಅವನು.
ಇವಳು ಮೇಕಪ್ ಆರ್ಟಿಸ್ಟ್
ಹಂಗೆ ಸೈಲೆಂಟ್ ಮಾಡಿ ನೋಡ್ತೀನಿ, ಸೈಲೆಂಟ್ ಮಾಡಿ ನಾನು ಮಾತಾಡ್ತೀನಿ.
ಗೌತಮಿ.
ಇವ್ರು ಪೇಮೆಂಟ್ ಮಾಡಿಲ್ಲ ಅನ್ಸುತ್ತೆ ಇನ್ನು.
ಒಂದು ಕತ್ರಿ ಇಟ್ಕೋಬೇಕಿತ್ತಮ್ಮ. ಓ
ಓ ಇದು ಬಂದು ಬೆಳ್ಳಿ Kamakshi Deepa.
nice nice, very nice, very nice.
Same to same ದೊಡ್ಡದು.
ದೊಡ್ಡದು.
ಹಾ ಚೆನ್ನಾಗಿದೆ.
Thank you so much boys and girls, ತುಂಬ ಇಷ್ಟ ಆಯಿತು.
Thank you so much boys and girls. Chandu ಫ್ರೆಂಡ್ಸ್ಗೆ thank you.
ಪಾಪ ಇಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಅಪ್ಪ ತುಂಬಾ ಭಾರದ ಗಿಫ್ಟು.
ತುಂಬ ಭಾರ ಇರೋ ಗಿಫ್ಟ್ ಕೊಟ್ಟಿದ್ದಾರೆ. ಯಾರು ಅಂದರೆ ನಮ್ಮ ಜೋಸ್ ಸರ್ ಅಂತ, ಜೋಸ್ MJ, ತುಂಬ ಬೇಕಾಗಿರೋರು. ನೋಡೋಣ ಏನಿದೆ ಅಂತ. ಓಪನ್ this. ಈ ಹೆಂಗೆ ಅಷ್ಟು ತುಂಬ ಭಾರ ಇರೋದು ಪಾಪ. ಯಾವ್ದ್ರಲ್ಲಿ ತಂದಿದ್ರು? ಕಾರಲ್ಲಿ ಬಂದಿದ್ರು ಓಕೆ, ಬೈಕಲ್ಲಿ ಆಗಿರೋ ತುಂಬ ಕಷ್ಟ.
ಬೈಕಲ್ಲಿ ಸೊ ಕಾರಲ್ಲೇ ಬಂದಿದ್ರು.
ಎಲ್ಲಿಂದನೂ ಕೈ ಹಾಕಿದ.
ಕೈ ಹಾಕು, ಕಿತ್ತಾಕು, ರ್ಯಾಪ್ ಏನು ಬೇಡ.
Oh, you were right Sachin.
Dinner set.
Dinner set
I guessed it right.
ಮನೆಗೆ ಯೂಸ್ ಆಗುತ್ತೆ.
use ಆಗಂತದ್ ಕೊಟ್ಟಿದ್ದಾರೆ.
Use ಆಗೋಂಥದ್ದು.
ನಿಮ್ಮ ಮನೆಗೆ ನೀವೆಲ್ಲ ನಮ್ಮ ಮನೆಗೆ ಬಂದಾಗ ಇದರಲ್ಲಿ ಊಟ ಕೊಡ್ತೀನಿ.
Thank you Joe sir, ನಮಗೂ ಹೆಂಗೋ ಊಟಕ್ಕಾಯ್ತು.
ಬೋರೋಸಿಲ್ 18 ಪೀಸ್ ಡಿನ್ನರ್ ಸೆಟ್ ಅಂತ ಇದು.
ಚಿಕನ್ ಕಬಾಬೆಲ್ಲ ಅದ್ರಲ್ಲಿ ಕೊಡ್ಬೇಕಂದ.
ಎಕ್ಕದು ಇರುತ್ತೆ, ಕಪ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಸಿಕ್ಸ್
ಇದು ಬಂದು ಡಿನ್ನರ್ ಸೆಟ್ ತುಂಬಾ ಉಪಯೋಗವಾಗುತ್ತೆ ನಮಗೆ.
ನಮ್ಮ ಮನೆಗೆ ತುಂಬ ನೀಡಿರೋಂಥ ಐಟಮು. Thank you.
ತೆಗಿರೋ ಅದೇ ಇರುತ್ತೆ ಅಂತ ಯಾರು ಗೊತ್ತು?
ಏ ಅದೇ ಇರುತ್ತೆ <laughs> ಅಲ್ಲ.
ಅಲ್ಲ, ಅದೇ ಕಲರ್ ಇರುತ್ತೆ ಅಂತ ಯಾರು ಗೊತ್ತು?
I guess ಮಾಡಿರೋದು ಕರೆಕ್ಟಾ? ಹಾಂ ಕರೆಕ್ಟಾ.
ಹಾ ಕರೆಕ್ಟ್.
ತೋರಿಸ್ಬಿಡು ಬಂದಲ್ಲ.
ಅಬ್ಬಾ ಭಾರ ಇದೆ ಸಿಕ್ಕಾಪಟ್ಟೆ. ಪ್ಲೇಟ್.
ಸೆರಾಮಿಕ್ದ
ಹ್ಞೂ ಸೆರಾಮಿಕ್.
ಬನ್ನಿ, ಇದರಲ್ಲೇ ತಿಂಡಿ ಕೊಡ್ತೀನಿ ನಿಮಗೆ.
Thank you, thank you very much Joe sir, ನಮ್ಗೆ ಹೆಂಗೋ ತಿಂಡಿ ಕೊಡೋಕೆ ತಟ್ಟೆಗಳು
ಇಷ್ಟ ಬೈಲಿ
ಹೋಗ ಕಾರ್ ನೋಡ.
ಕೊಟ್ಟಿದ್ದೀರಾ.
ಇರುತ್ತೆ ಅನ್ಕೊಂಡಿದ್ದೆ ನೀನು? ಹಾಂ, ಏನಿರುತ್ತೆ ಅನ್ಕೊಂಡಿದ್ದೆ ಹೇಳ್ಬಿಡು.
ಏನು ಬೇಜಾರಾಯ್ತಾ ನಿಂಗೆ?
ಹಾಂ ಹಾಂ,
ಏನ
ಇವನು ಪಾಪ ಎಲ್ಲ ಗಿಫ್ಟ್ಸಲ್ಲಿ ಯಾರು ಕಾರು ಬೈಕ್ ಕೊಟ್ಟಿರ್ತಾರೆ ಅನ್ಕೊಂಡಿದ್ದೆ ಪಾಪ.
ಆಟ ಸಾಮಾನು ಇರುತ್ತೆ ಅಂತ ಅನ್ಕೊಂಡಿದ್ದ.
ಈಗ ಡಿನ್ನರ್ ಸೆಟ್ ಫೋಟೋ ಎಲ್ಲ ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟವನೆ.
ಹಾಂ,
ಅವಾಗ
ಬಿಡು ವಸಿಷ್ಠ, ಎದ್ರಕೋ, ಇದು ಬೇಜಾರು ಮಾಡ್ಕೋಬೇಡ.
ಬೇಜಾರಾಯ್ತಾ? ಬೇಜಾರಾಯ್ತಾ? ಬೇಜಾರು ಮಾಡ್ಕೊಬಿಡು, ನಿನ್ ಮದುವೆ ಕೊಡ್ತಾರೆ ಬಿಡು ಕಾರು ಬೈಕೆಲ್ಲ.
ಚಿಕ್ಕಪ್ಪನೇ ಒಂದು ಕಾರ್ ಕೊಡಿಸ್ತಾನೆ ಬಿಡು.
ಹ್ಞೂ, ಓಕೆನಾ?
ಇದು ನಮ್ಮ second day of gift opening ನಮ್ಮ ಮನೇಲಿ. ಬನ್ನಿ ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ನೋಡೋಣ. ಇದು ಆರ್ ರವೀಂದ್ರ ಅಂತ.
ರವೀಂದ್ರ ಅಂತ ನಮ್ಮ ಕಡೆ ಗಿಫ್ಟ್ಸು, ಸ್ವಲ್ಪ ಗಿಫ್ಟ್ಸು ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ತೊಗೊಂಬಂದಿದ್ದೀವಿ. ನಂಜುಂಡರು ನಮ್ಗೆ ತುಂಬ ಬೇಕಾಗಿರೋರು. ಏನು ಕೊಟ್ಟಿದ್ದಾರೆ ನೋಡಿ,
ಎಲ್ಲ ಬೆಳ್ಳಿದು
ಬೆಳ್ಳಿ ಕುಂಕುಮ ಬಟ್ಲು ಕೊಟ್ಟಿದ್ದಾರೆ, ತುಂಬ ಯೂಸ್ ಆಗುತ್ತೆ ನಮಗೆ.
ಕುಂಕುಮದ ಬಟ್ಲು ಯೂಸ್ ಆಗುತ್ತೆ, ಯೂಸ್ಫುಲ್ ಗಿಫ್ಟ್.
Thank you.
ಆಮೇಲೆ ಇನ್ನೊಂದು ಭುವನೇಶ್ವರಿ ಆ್ಯಂಡ್ ರಾಜಪ್ರಭುನ ಬ್ಯಾಂಗ್ಳೂರವರು, ಇವ್ರ ಫ್ಯಾಮಿಲಿ ಕಡೆಯವರು ಯಾರೋ.
ನಮ್ಮ ಕಡೆ ನಮ್ಮ ಫ್ಯಾಮಿಲಿ ಫ್ರೆಂಡು.
ಇವರೇನು ಕೊಟ್ಟಿದ್ದಾರೆ? ಅಗೇನ್ ಸಿಲ್ವರ್, ಪುನಃ ಕುಂಕುಮದ ಬಟ್ಲು.
ಅದು ದೊಡ್ಡದು, ಇದು ಚಿಕ್ಕದು, ಯಾವ್ದು ಬೇಕು ಅದು ಯೂಸ್ ಮಾಡೋದು.
ನೆಕ್ಸ್ಟ್ ಚಂದನ ಎನ್, ಇವರು ವಿದ್ಯಾವರ್ಧಕ ಫ್ರೆಂಡು. ಇವ್ರದ್ದೇನಿದೆ ನೋಡೋಣ.
ನನ್ನ ಕ್ಲಾಸ್ಮೇಟ್
ಓಕೆ, ಶೋ ಪೀಸ್ ಹುಡುಗ ಹುಡುಗಿ.
ಇದೇ ಥರ ಕುದುರೆ ಮೇಲೆ ಕೂತ್ಕೊಳ್ಳಿ ಅಂತ ಆಶೆ ಏನು ವಿಶ್ ಮಾಡ್ಕೊಟ್ಟಿದ್ದೆ.
ಸೂಪರ್ ಆಗಿದೆ ಬಿಡಿ.
Thank you Chandana. Next ಇದು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ರಕ್ಷಾ. ಇದು ಅವ್ರ ಅಮ್ಮ ಕೊಟ್ಟಿರೋದು, ಗೀತಾ ಆಂಟಿ. ಆ್ಯಂಡ್ ಇದು ರಕ್ಷಾ ಕೊಟ್ಟಿರೋದು, ಅವ್ರ ಫ್ಯಾಮಿಲಿ. ಏನಿದೆ ನೋಡೋಣ ಎರಡರಲ್ಲೂ. ತುಂಬ ಭಾರ ಇದೆ ಗಿಫ್ಟು. ಓ ಕಪ್ಸೆಲ್ಲ ಭಾರದ ಐಟಮೇ ಅಪ್ಪ.
ಇದು ಚೆನ್ನಾಗಿದೆ ಬ್ರಾಸ್ ಐಟಮ್.
ವಾ.
ಈ ದೀಪ ದೊಡ್ಡ ದೀಪನಾ? ಅದೇ
ಇದೇನು
ಇದನ್ನು ಹ್ಯಾಂಗ್ ಮಾಡೋದು? ಇದು
ಹಾ,
ಇದೇನು?
ದೇವ್ರ ಮನೆ ಎಲ್ಲ ಹ್ಯಾಂಗ್ ಮಾಡೋದು ಇದನ್ನು?
ಓ, ಇದು ನೋಡಮ್ಮ, ಇದು ಹಾಂ, ಇದು ಈ ಥರ ಅನ್ಸುತ್ತೆ, ಇದನ್ನೇ ಹೊಡಿಬೇಕನ್ಸುತ್ತೆ.
ವಾಲ್ಗೆ ಸೀಲಿಂಗಿಗೆ ಎಲ್ಲಿಯಾರ ಹ್ಯಾಂಗ್ ಮಾಡಿಡ್ಬೋದು.
ದೀಪ ತುಂಬ ಚೆನ್ನಾಗಿದೆ. ಅರೆ ಹೇಗೆ ಯೂಸ್ ಮಾಡೋದು ಅಂತ ದೇವರಾಣೆ ಗೊತ್ತಿಲ್ಲ, ಕಲ್ತ್ಕೋಬೇಕು.
ಗೋಡೆ ಗೋಡೆ
ಇದೊಂದು ದೀಪ ಒಂದು ಗೊತ್ತಾಗಿದೆ ಅಷ್ಟೇ.
ಆಹಾ, ಇಲ್ಲೇ ಅದ್ರೊಳಗಡೆ ತುಂಬಬೇಕು ಅನ್ಸುತ್ತೆ.
ಹಾಂ, ಹೆಂಗೆ ತುಂಬೋದು?
ಬಟ್ ಇದ್ರೊಳಗಡೆ ಏನು ಮಾಡೋದು ಇದು?
ಅದು ಓಪನ್ ಮಾಡ್ಬೋದು ಅನ್ಸುತ್ತೆ, ತಿರುಗಿಸ್ಬಿಟ್ಟು.
ಬಾಕ್ಲಿ ಸೈಡಲ್ಲಿ ಇರ್ತಾರಲ್ಲ.
ಹಾಂ,
ತುಂಬ ಟೈಟ್ ಇದೆ.
thank you so much Raksha. ಇದು ಹೇಗೆ ಯೂಸ್ ಮಾಡೋದು ನೋಡಿ, ಯೂಸ್ ಮಾಡ್ತೀವಿ.
ರಕ್ಷಾ ಅಲ್ಲ, ಅದು ಗೀತಾ ಆಂಟಿ.
ಹಾಂ, ಗೀತಾ ಆಂಟಿ ಯೂಸ್ ಮಾಡ್ತೀವಿ.
ಗೀತಾ ಆಂಟಿಗೆ ಇದು ರಕ್ಷಾಗೆ.
ನೆಕ್ಸ್ಟ್ ವ್ಲಾಗ್ಸ್ ಎಲ್ಲ ನಮ್ಮ ಮನೇಲಿ ಬರುತ್ತೆ ಇದು. ನೆಕ್ಸ್ಟ್ ರಕ್ಷಾ ಕೊಟ್ಟಿರೋ ಗಿಫ್ಟು.
ಇದು ರಕ್ಷಾ ನನ್ನ ಫ್ಯಾಮಿಲಿ ಗಿಫ್ಟು.
ಇದು ಆಚೆ ಕಡೆಯಿಂದಾನೇ ಗೊತ್ತಾಗ್ತದೆ ಏನೋ ಪಿಜನ್ ಆಕ್ಸೆಸರಿ.
ಆ್ಯಂಡ್ ಎಸ್, ಇದು ಆಚೆ ಕಡೆಯಿಂದನೇ ಗೊತ್ತಾಗ್ತಿದೆ, ಪಿಜನ್ ಕುಕ್ ಟಾಪ್ ತುಂಬ ಯೂಸ್ಫುಲ್ ಪ್ರಾಡಕ್ಟ್. ನಾವು ತಗೋಬೇಕು ಅಂತ ಅನ್ಕೋತಾ ಇದ್ವಿ. Thank you Raksha, thank you for this.
ನಾನು ದುಡ್ಡು ಉಳಿಸಿದ್ದಕ್ಕೆ ತುಂಬ thanks ರಕ್ಷಾ. ಮನೇಲಿ ಯೂಸ್ ಮಾಡ್ತೀವಿ.
And next ಇದು ನನ್ನ ಕಲೀಗ್ ಫ್ರೆಂಡ್ ಶಾಲಿನಿ ಕೊಟ್ಟಿರೋದು. It's a hand bag.
O, ವ್ಯಾನ್ಸನ್ ಬ್ಯಾಗ್ ಮಾ.
ನಾನು ಅನ್ಕೊಂಡೆ ವ್ಯಾನಿಸನ್ ಬ್ಯಾಗ್ ಅಂತ. ಚೆನ್ನಾಗಿದೆ, it's a useful product.
ನೈಸ್ ಅಲ್ಲ.
ಇವನ ಹತ್ರ ಬ್ಲೇಡ್ ಹಾಕ್ಸ್ಬೇಕಿತ್ತು ವ್ಯಾನಿಟಿ ಬ್ಯಾಗ್ಗೆ ಅಂತ
ಅಗೇನ್ thanks Shalini, ನಾನು ದುಡ್ಡು ಉಳಿಸಿದ್ದಕ್ಕೆ.
ಬ್ಯಾಗ್ ಕೊಟ್ಟಿದ್ದಾರೆ. It's good. Thank you Shalini.
ಹಾಕೊಂಡಿದ್ಮೇಲೆ ಶೋಕಿ ಮಾಡೋದೆ ನೋಡ್ತಿದ್ದೆ, ಫೋಟೋ ಫ್ರೇಮ್ಸ್ ಇದೆ ಅಂತ ಅನಿಸ್ತೈತೆ.
And ಇದು ಬಂದು ನನ್ನ ಫ್ರೆಂಡ್, ಇಂಜಿನಿಯರಿಂಗ್ ಫ್ರೆಂಡ್ ಕುಸುಮ ಅಂತ ಕೊಟ್ಟಿರೋದು.
ಯಾರು ಕೊಟ್ಟಿರೋದು?
ಮದುವೆಗೆ ಬಂದಿಲ್ಲ ಅವರು, ಅಂದರೂ ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ. ಏನಿದೆ ನೋಡೋಣ.
Radhakrishna.
And it's Radhakrishna. Thank you Kusuma, thank you so much ಅಂತ ಬರ್ದಿದ್ದಾರೆ. ಅವ್ರ ಹೆಸರು ಬರ್ದಿಲ್ಲ, ಗೊತ್ತಿಲ್ಲ.
ದೊಡ್ಡದಾಗಿ ಬರ್ದಿದ್ದಾರೆ, ಬಟ್ ಯಾರು ಅಂತ ಬರ್ದಿಲ್ಲ.
ಇದು ಮದುವೆ ವಿಡಿಯೋ ನೋಡಿದಾಗ ಇದು ಯಾರು ಕೊಟ್ಟಿರೋದು ಅಂತ ಗೊತ್ತಾಗ್ಬೋದು, ಇಲ್ಲ ಒಳಗಡೆ ಗಿಫ್ಟ್ ನೋಡಿದಾಗ ಗೊತ್ತಾಗ್ಬೋದು.
ನಂಗೇನೋ ನಿಮ್ಮ ಕ್ಲಾಸ್ಮೇಟ್ಸ್ ಅನ್ಸುತ್ತೆ.
ನನಗೂ ಹಂಗೆ ಅನ್ಸುತ್ತೆ, ಆದ್ರೆ ಎಷ್ಟೋ ಜನ ಬಂದಿದ್ರಲ್ಲ, ಯಾರು ಅಂತ ಗೊತ್ತಾಗ್ತಿಲ್ಲ.
ರಾತ್ರಿ
ಫೋಟೋ ಫ್ರೇಮ್ ಅದಂತೂ ನಿಜ. ಏನ್ ಫೋಟೋ?
ಅಯ್ಯೋ, ಶಿವ
ಓ ಸಕ್ಕತ್ತಾಗಿದೆ. ನಿಂಗೆ ಬೇಕಿತ್ತಲ್ವ ಇದು? ಇರು
ಬಟ್ ಎಲ್ಲಿ ಹಾಕೋದು ಮನೇಲಿ ಅಂತ ಯೋಚನೆ ಮಾಡಿದೆ.
ನಮ್ಮ ರೂಮಲ್ಲಿ ಹಾಕೋಬೋದು.
ಶಿವ ಅಂತೂ ಸಕ್ಕತ್ತಾಗಿದೆ.
ಹಿಂದೆ ಬರ್ದಿದ್ದಾರೆ ಯಾರು ಅಂತ.
Shiva Parvathi, Shri Bhavani enterprise from your brother Nishant C Aradhya.
Shiva Parvati ಬರ್ದಿದ್ದಾರಾ? ಅದು ನಿಶಾಂತಿ ಕೊಟ್ಟಿರೋದಾ?
Nishant ಕೊಟ್ಟಿರೋದು. ಸಕ್ಕತ್ತಾಗಿದೆ, ನಿಜ ಚೆನ್ನಾಗಿದೆ ಇದು. ಎಷ್ಟು ಸಕ್ಕತ್ತಾಗಿದೆ, ನಮ್ಮ ರೂಮಲ್ಲಿ ಹಾಕೋಬೋದು. Shiva Parvathi,
Shiva Parvati ಥರ ಇರಲಿ ಅಂತ ಕೊಟ್ಟಿರೋದು. Thank you bro.
thank you, thank you Nishant.
ಓ, ಇದು ನಮ್ಮ ಯಾರಂತ ಹೆಸರು ಬರ್ದಿಲ್ಲ, ಹೇಳ್ಬೇಕಾದ್ರೆ ಕೊಟ್ಟರು, ಹೆಸರು ಬರ್ದಿಲ್ಲ, ಏನು ಬೇಕಾದ್ರೆ ಬರ್ಕೊಡಿ ಅಂತ. ನಮ್ಮ ಮೀಮ್ ಪೇಜ್ ಬಾಯ್ಸ್ ಕೊಟ್ಟಿರೋದು. ಏನು ಕೊಟ್ಟಿದ್ದಾರೆ ನೋಡೋಣ. ಫೋಟೋ ಫ್ರೇಮ್ ಅಂತ ಅನಿಸುತ್ತೆ. ಫೋಟೋ
ಫೋಟೋ ಫ್ರೇಮೇ, ಯಾರ ಫೋಟೋ ಅಂತ ಗೊತ್ತಿಲ್ಲ. And again
again Radhakrishna, Radhe Radhe. ತುಂಬ ದೊಡ್ಡ ಫ್ರೇಮ್ ಕೊಟ್ಟಿದ್ದೀರಾ,
ತುಂಬ ದೊಡ್ಡ ಫ್ರೇಮ್ ಕೊಟ್ಟಿದ್ದಾರೆ. Again it's Radhakrishna.
But ನಮ್ಮ ಮನೇಲಿ ಎಲ್ಲಿ ಜಾಗ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀವಿ.
ಬಾಡಿಗೆ ಮನೆ ಮೊಳಗೊಳಗೆ ಬಿಡಲ್ಲ. Thank you so much, thank you brothers, thank you.
ಹಾಂ, thank you boys, thank you.
And ಇದು ನಮ್ಮ PU friends ಕೊಟ್ಟಿರೋದು, ಪ್ರಜ್ವಲ್ ವಿನಾಯಕ್ ಆ್ಯಂಡ್ ಫ್ಯಾಮಿಲಿ. ಏನು ಕೊಟ್ಟಿದ್ದಾರೆ ನೋಡೋಣ.
Prajwal ಒಂದು ಸಪ್ರೇಟ್ ಕೊಟ್ಟಿದ್ದಾನಲ್ವ, ಇದು ವಿನಾಯಕ್ ಕೊಟ್ಟಿದ್ದಲ್ಲ.
ಯೂಸ್ಫುಲ್ ಗಿಫ್ಟ್ ಅನಿಸ್ತಾ ಇದೆ ಪ್ಯಾಕೆಟ್ ನೋಡಿದ್ರೆ.
ಓ ಮಾ, ಅಲ್ಲ ಯೂಸ್ಫುಲ್ ಅಲ್ಲ, ಇದನ್ನು ತಗೋಬೇಕು ಅನ್ಕೋತಾ ಇದ್ವಿ, ನೀನೇನಾರು ಹೇಳಿದ್ದ?
ನೋಡೋಣ ನೋಡೋಣ. ಏಮೋ
ಅದೇ ಅನ್ಕೊಂಡಿದ್ದು ಗಿಫ್ಟ್ ಕೊಟ್ಟಿದ್ದಾರೆ.
ಹೊಸ ಮನೆ ಮಾಡಿದೀವಿ ಅಂತ ಗೊತ್ತಲ್ಲ. It's really a useful gift. It's a clock.
Wow, nice. ನಾನು ನಿಜವಾಗ್ಲೂ ಕ್ಲಾಕ್ ತಗೋಬೇಕು ಅಂತ ಕ್ಲಾಕ್ ಶಾಪ್ಗೆ ಹೋಗಿ ಯಾರಾದರೂ ಗಿಫ್ಟ್ ಕೊಡ್ತಾರೆ ನೋಡೋಣ, ಆಮೇಲೆ ಮದುವೆ ಆದ್ಮೇಲೆ ತಗೊಳೋಣ ಅಂತ ವಾಪಸ್ ಬಂದಿದ್ದೆ.
ಇದು ಎಷ್ಟ್ ಡೀಟೇಲಿಂಗ್ ಚೆನ್ನಾಗಿದೆ, ಗಣೇಶ ಇದೆ, ತುಂಬಾ ಚೆನ್ನಾಗಿದೆ clock.
Thank you boys.
Thank you Prajwal, thank you Vinayak, thank you so much. ನಮ್ಮ ಮನೇಲಿ ಇದಿರುತ್ತೆ, ಯೂಸ್ ಮಾಡ್ತೀವಿ.
ಯಾರು?
ಇದು ಹ್ಯಾಪಿ ಮ್ಯಾರಿಡ್ ಲೈಫ್ ಸಾಗ ಬರ್ದಿದ್ದಾರೆ.
ವಾ, ಇದು ರಾಧಾಕೃಷ್ಣ ಆಗಿದೆ ಏನೋ.
ಯಾರು ಅಂತ ಗೊತ್ತಿಲ್ಲ, ಅಲ್ಲ ಯಾರಂತ ಗೊತ್ತು, ನನ್ನ ಕಲೀಗ್ಸ್ ಅನ್ಸುತ್ತೆ, ರೋಹಿತ್ ಮತ್ತೆ ಧನಂಜಯ್. ನೋಡ. ಓ, it's again Radhakrishna. ಇಷ್ಟು ದೊಡ್ಡ ಫ್ರೇಮ್. ಅಗೇನ್ ರಾಧಾಕೃಷ್ಣ.
ಏನು Radhakrishna? It's a big Radhakrishna.
ಇಲ್ಲಿವರೆಗೂ ಒಂದು 4-5 ಫ್ರೇಮ್ ಆಯ್ತಲ್ಲ ರಾಧಾಕೃಷ್ಣ.
ನಾಲ್ಕನೇದು ಐದನೇದು ಇರಬೇಕು.
ನಮ್ಮನೆ, ನಮ್ಮಪ್ಪನ ಮನೆ, ಇವರಪ್ಪನ ಮನೆ, ನಾವಿರೋ ಮನೆ, ಎಲ್ಲ ಮನೆಯಲ್ಲೂ ಒಂದೊಂದು ರಾಧಾಕೃಷ್ಣ ಫೋಟೋ ಹಾಕ್ಬೋದು. ಅಷ್ಟು ಫೋಟೋ ಬಂದಿದೆ.
ನಿಮ್ಗೂ ಯಾವ್ದಾದ್ರು ಬೇಕಿದ್ರೆ ಕಮೆಂಟ್ ಮಾಡಿ, ಕಳಿಸ್ಕೊಡ್ತೀವಿ. ಅಷ್ಟು ರಾಧಾಕೃಷ್ಣ ಇದೆ.
ಕೊರಿಯರ್ ಚಾರ್ಜಸ್ ಪೇ ಮಾಡ್ಬಿಡಿ. ಇದು ನನ್ನ ಫ್ರೆಂಡ್ ಅಮ್ಮ ಕೊಟ್ಟಿರೋದು, ಭಾವನಾ ಅವ್ರ ಅಮ್ಮ ಆ್ಯಂಡ್ ಭಾವನಾ ಅವ್ರ ಫ್ಯಾಮಿಲಿ ಕೊಟ್ಟಿರೋದು. ಇದು ಅಗೇನ್ ಕಾಮಾಕ್ಷಿ ದೀಪ.
ಇದೇ ನಾನು ಹೇಳಿದ್ದು, ಗೊತ್ತಲ್ಲ ಗೊತ್ತಲ್ಲ ಅಂತ.
Thank you, thank you, thank you. ಇದೇ ಥರದ್ದು 3 ಬಂದಿದೆ.
ಕಾಮಾಕ್ಷಿ
ಒಂದು ಇದಕ್ಕಿಂತ ದೊಡ್ಡ ಕಾಮಾಕ್ಷಿ ದೀಪ, ಇದು ಸೆಕೆಂಡ್ ಕಾಮಾಕ್ಷಿ ದೀಪ, ಇದಕ್ಕಿಂತ ಚಿಕ್ಕ ಕಾಮಾಕ್ಷಿ ದೀಪ 2, ಟೋಟಲ್ 4 ಕಾಮಾಕ್ಷಿ ದೀಪ.
ಚಿಕ್ಕದು, ಇನ್ನೊಂಚೂರು ಚಿಕ್ಕದು,
Thank you so much.
In all sizes. Kamakshi Deepa in all sizes.
In all sizes.
ಎಲ್ಲ ಸೈಜ್ಗಳು ಇದೆ.
ಇದೊಂದು ಗೋಲ್ಡ್ ಗಿಫ್ಟ್, ಇದು ನಮ್ಮ ಅತ್ತೆ ಮಾವ ಕೊಟ್ಟಿರೋದು. And it's earrings.
ತೋರ್ಸು, ನಾನೇ ನೋಡಿಲ್ಲ.
ಕಾಣಿಸ್ತಲ್ಲ, ಇನ್ನೊಂಚೂರು ಹತ್ರಕ್ಕೆ ತಗೋ.
ಚೆನ್ನಾಗೈತೆ.
ಫ್ಯಾನ್ ಆಫ್ ಮಾಡ್ಕೊ.
ಇಯರಿಂಗ್ಸ್
ಹಾಂ, ಓಕೆ.
Thank you ಅತ್ತೆ ಮಾವ.
ಯಾರು ನಿಮ್ಮತ್ತೆ ಮಾವ? ಯಾರು?
ಇವ್ರ ಅತ್ತೆ ಮಾವ,
ಯಾವ ಅತ್ತೆ ಮಾವ?
ನಮ್ಮ ಅತ್ತೆ ಮಾವ
ಸೋದರ ಅತ್ತೆ ಮಾವ, ಸೋದರ ಮಾವ ಅತ್ತೆ ಕೊಟ್ಟಿರೋದು.
ಅವ್ರದೆಲ್ಲ ನಿಮ್ಮ. ಆ್ಯಂಡ್ ಇದೊಂದು ಲಾಸ್ಟ್ ಗಿಫ್ಟು, ಇದಾಗೇನು ಪ್ರಜ್ವಲ್ ವಿನಾಯಕ್ ಕೊಟ್ಟಿರೋದು. ಏನಂತ ನೋಡೋಣ. ಓ, ಇದೇನೋ fast track watch.
ಫಾಸ್ಟ್ ಟ್ರ್ಯಾಕ್ ವಾಚ್ ಅನ್ಸುತ್ತೆ, ಇಲ್ಲ Jewellery ಇರಬೇಕು.
Oh, fast track watch, personal gift, ಚೆನ್ನಾಗೈತೆ.
nice nice.
ನನಗೆ ಅಂತ ಇದು, ಸಚಿನ್ ಅಂತಲ್ಲ. Thank you Prajwal, thank you Vinayak. Gift ಚೆನ್ನಾಗಿದೆ, ಇದು ಯೂಸ್ ಮಾಡ್ತೀನಿ. Thank you.
ಮಾಡ್ತೀಯಾ? ಮಾಡ್ತಿದ್ಯಲ್ಲ?
ಮಾಡ್ತೀನಿ.
ಹ್ಞೂ,
ಚೆನ್ನಾಗಿದೆ ಅಲ್ಲ ಇದು, ಕ್ರಿಸ್ಟಲ್ ಒಳಗಡೆ ಎಲ್ಲ ಸೂಪರ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
Thank you so much.
ನಮಸ್ಕಾರ, ನಾವು ಗೆಸ್ಟ್ entry ಕೊಡೋಣ.
Done, ಮುಗಿಸಿದ್ವಿ.
ಫೈನ್, ಇಲ್ಲಿಗೆ ಎಲ್ಲ ಗಿಫ್ಟ್ಸು ಮುಗ್ದಿದೆ.
ಇವರೇ ಆಗಲೇ ವಿಡಿಯೋ ಮಾಡ್ತೀವಿ ಅಂತ ಅಂದ್ಬಿಟ್ಟು ವಿಡಿಯೋನೇ ಆನ್ ಮಾಡ್ದಂಗೆ ಇಟ್ಕೊಂಡು ಕೂತಿದ್ದವರು.
ಬಂದಿರೋ ಎಲ್ಲ ಗಿಫ್ಟ್ಸ್ನ ಇಲ್ಲಿ ತೋರಿಸಿದೀವಿ. ಇನ್ನೂ ಸಾಕಷ್ಟು ಮುಯಿ ಬಂದಿದೆ, ಅಂದರೆ ದುಡ್ಡು ಬಂದಿದೆ, ಅದು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಇಲ್ಲಿ. ಇನ್ನಷ್ಟು ಈ ಥರ ಕಂಟೆಂಟ್ಸ್ಗಾಗಿ, ಕಪಲ್ ಕಂಟೆಂಟ್ಸ್ಗಾಗಿ ವ್ಲಾಗ್ಸ್ ಆಗನ್ನ ಫಾಲೋ ಮಾಡಿ.
Saga Stories,
ಸಾರಿ,
ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ
ಹಾಂ,
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಸಿಗೋಣ.
ಇನ್ನೊಂದು. Okay, please do subscribe Saga Stories.
Next ಬ್ಲಾಗಲ್ಲಿ ಸಿಗೋಣ.
Bye, next ವ್ಲಾಗಲ್ಲಿ ಸಿಗೋಣ.
ಬಾಯ್.